ಹರೇ ಶ್ರೀನಿವಾಸ ಆದಿಕೇಶ್ವಂಕಿತದ ಒಂದು ಶೇಷಾವತಾರದ ಹಾಡು ಎಲ್ಲರಿಗೂ ನಮಸ್ಕಾರ ಇಂದು ಮನದಾನಂದದಿಂದಲಿ ನಂದ ನಂದನ ತಂದು ತೋರಿಸೆ ಎಂದಿಗಲಿರಲಾರೆ ಕೃಷ್ಣನ ತಂದು ತೋರಿಸೆ ಮಂದಗಾಮಿಣೆ ಇಂದುನೇಕರೆಯೂತ ರೇ ಗೋವಿಂದನ ಇಂದು காலில்லதே கரது தால தந்தித்த கலில்லவன பொத்த அமதவனித்த காலதூகி கஜ உண்ணுத்த ಕಾಲಿನಲಿ ತಾ ಕೋಲರೂ ಪರಿ ಕಾಲಿನಲ್ಲಿ ರಿಪುವಿನ ಶೀಳಿರ ಕಾಲಿನಲಿನಲಿ ರಾತ ಮೇದಿನಿ ಕಾಲಿನಲಿನಲಿ ರಾತ ಭಾರ್ಗವ ಕಾಲಿನಲ್ಲಿ ವನವಾಸ ಪೋದನು ಕಾಲಿನಲ್ಲಿ ಕಾಳಿಯನು ಮರ್ದಿಸಿ ಕಾಲಿನಲ್ಲಿ ತ್ರಿಪುರ ಗೆಳಿದನ ಕಾಲಿಗೆ ರಘುವೆ ತೇಜರೂಢನ ಇಂದುನೇ ಕರೆಗೊಳ್ಳುತ್ತಾರೆ கோவிந்தன இந்துனே ன இந்து நோடிதா தலையா தி கோடல்லாட கம்பதி வந்த தவக்கலே பேடுஜன கடந்த ಶಿವನ ಬಿಲ್ಲನು ಮುರಿದು ದೇವಕ್ಕೆ ಕುವರವೆದ್ದಲ ಹಯವನೇರಿದ ಬಹುವಿರಾಬ್ಧಿಯೊಳಡಗಿ ಗಿರಿಧರ ಸವಿದು ಬೇರನು ಬಾಲ ಕೊಳಿದು ಅವನೇ ಬೇಡಿ ಕೊಡಲಿಯ ಸವಿದು ಶಶಿ ಶಿ ಸವಿದು ದಶಿರ ಬೆನ್ನೆಗಳನ ಯುವತಿಯರ ವೃತ ಕೆಡಿಸಿ ತೇಜಿಯ ಹವಣ ಗತಿಯನು ಏರಿದಾತನ ಇಂದೂನೇ ಕರೆದು ತಾರೆ गोविन्दन इन्दूनि करे दूतरे मच्छ कूर्म नगर तिरुक तिरुकबाय् तेरे दातना। परवितु शबे तु निर्वाणरा अश्वरूढना नर यका मरू क्रूरण उीलि विप्र नृपनरी धरणि जय वर कृष्ण गगनरी पुरव पोक्कन तेजरून मेरे भलजावरह कूर्मा नर हरी द्विजुरण कोईरन वनरापति चल बौद्धन तेर नीर श्री करे दो तारे ன இந்து கரதுூத்தரே இந்து மனதானந்தரிந்தலி நந்த நந்தன தந்து தோரிசே எந்திரலாரே கிருஷ்ணன தந்து தோரிசே மந்தமினி இந்துனே கரது தரே කෝවින් දැනෑ අයින්දුණේ කරේ දුතරේ කරේ සිවස